ಎಲ್ಲರಿಗೂ ನಮಸ್ಕಾರ. ಪರಿವರ್ತನೆ ತರಗತಿ 8ನೇ ತರಗತಿ, ವಿಷಯ ಕನ್ನಡ, ಭಾಗ 1, ಪಾಠ 6. ಮಕ್ಕಳೇ, ಕೃತಿಕಾರರ ಪರಿಚಯವನ್ನು ನೋಡೋಣ. ಕೃತಿಕಾರರ ಹೆಸರು GS Basavaraj Shastri. ಅವರ ಕಾಲ 1936. ಸ್ಥಳ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಬೇಡರ ಗಣೇಕಲ್. ಅವರು ಬರೆದಿರುವ ಕೃತಿಗಳು ನಾಮಾವಳಿ, ಕರ್ಮಯೋಗಿ, ಕರುಣಾಮಯಿ, ಜಗದ್ಗುರು ರೇಣುಕಾಚರಿತೆ, ಸಮಾಜಜೀವಿ, ಗಟ್ಟಿಮಾತು, ದಾರಿದೀಪ, ತ್ರಿವೇಣಿ ಸಂಗಮ ಇನ್ನೂ ಮುಂತಾದವು ಇವರು ಬರೆದಿದ್ದಾರೆ. ಮಕ್ಕಳೇ, ಪಾಠದ ಹೆಸರು ಪರಿವರ್ತನೆ. ಏನು ಪರಿವರ್ತನೆ ಅಂದರೆ ಬದಲಾವಣೆ. ಹುಟ್ಟುತ್ತಲೇ ಯಾರೂ ಕೆಟ್ಟವರಾಗಿರುವುದಿಲ್ಲ. ಸಂದರ್ಭಗಳು ಅವರನ್ನು ಕೆಟ್ಟವರನ್ನಾಗಿ ಮಾಡಿರುತ್ತದೆ. ಅಂತಹವರಿಗೆ ಬದಲಾಗುವ ಅವಕಾಶಗಳನ್ನು ಮಾಡಿಕೊಟ್ಟಾಗ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಪರಿವರ್ತನೆಗೊಳ್ಳುತ್ತಾರೆ. ಪರಿಶುದ್ಧ ಮನಸ್ಸಿನ ವ್ಯಕ್ತಿಯ ಒಡನಾಟ ಯಾವಾಗಲೂ ಸಂತೋಷವನ್ನು ತರುತ್ತದೆ. ಅದಕ್ಕೆ ಹೇಳುವುದು ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎಂಬ ಮಾತಿದೆ. ಮಕ್ಕಳೇ, ನಾವು ಈ ಪಾಠದಲ್ಲಿ ಸಜ್ಜನ ನಡವಳಿಕೆಗಳಿಂದ ಕಳ್ಳರ ಮನಸ್ಸು ಪರಿವರ್ತನೆಗೊಂಡು ಈ ಪಾಠದಲ್ಲಿ ನೋಡ್ಬೋದು. ಇಲ್ಲಿ ಎರಡು ಒಂದು ಕತೆಗಳನ್ನು ನಾವು ಈ ಪಾಠದಲ್ಲಿ ನೋಡಬಹುದು. ಮನಸ್ಸಿಗೆ ಹಿತಕರವಾದ ಆನಂದದಾಯಕವಾದ ಮಾತುಗಳು ಕಿವಿಗೆ ಬಿದ್ದರೆ ಎಂತಹ ದುಷ್ಟನಿದ್ದರೂ ಅವನ ಮನಸ್ಸು ಪರಿವರ್ತನೆಗೊಂಡು ಅವನು ಶಿಷ್ಯನಾಗುತ್ತಾನೆ. ಮಕ್ಕಳೇ, ನಾವು ಈ ಸಮಾಜದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳ ಒಂದು ಭಾಷಣಗಳನ್ನು ಕೇಳಿದ್ದೇವೆ ಅಲ್ವಾ? ಕೆಲವರದ್ದು ಭಾಷೆ ತುಂಬ ಚೆನ್ನಾಗಿರುತ್ತೆ. ಅವರು ಭಾಷಣವನ್ನು ಮಾಡ್ತಾಯಿದ್ರೆ ಆ ಭಾಷಣವನ್ನು ಮತ್ತೆ ಮತ್ತೆ ಕೇಳಬೇಕು ಅಂತ ನಮ್ಮ ಮನಸ್ಸು ಕೇಳುತ್ತದೆ. ಅದೇ ರೀತಿಯಾಗಿ ನಮ್ಮ ಮನಸ್ಸಿಗೆ ಹಿತಕರವಾದ, ಅಂದರೆ ಮನಸ್ಸಿಗೆ ಸಂತೋಷಕರವಾದಂತಹ ಮಾತುಗಳನ್ನು ನಾವು ಕೇಳಿದಾಗ ಅಥವಾ ನಮ್ಮ ಕಿವಿಗೆ ಬಿದ್ದಾಗ ಅದನ್ನು ಎಂತಹ ಮಾತುಗಳನ್ನಾದರೂ ನಾವು ಕೇಳಬಹುದು, ನೋಡಬಹುದು ಅಂತ ಹೇಳ್ತಾರೆ. ಎಂತಹ ದುಷ್ಟನಿದ್ದರೂ ಅವನ ಮನಸ್ಸು ಪರಿವರ್ತನೆಗೊಂಡು ಅವನು ಶಿಷ್ಯನಾಗ್ತಾನೆ. ಯಾರೋ ಏನೋ ತಪ್ಪು ಮಾಡಿರ್ತಾರೆ, ಆದರೆ ಅವನಿಗೆ ಸರಿಯಾದ ಮಾರ್ಗದಲ್ಲಿ ಸರಿಯಾದ ರೀತಿಯಾಗಿ ಒಂದು ಮಾತುಗಳನ್ನು, ಹಿತಕರವಾದಂತಹ ಮಾತುಗಳನ್ನು ಅವನ ಮನಸ್ಸಿಗೆ ಮುಟ್ಟುವಂತೆ ಮಾಡಿದಾಗ ಅವನು ಆ ವ್ಯಕ್ತಿಯ ಶಿಷ್ಯನಾಗುವುದರಲ್ಲಿ ಸಂಶಯವೇ ಇಲ್ಲ. ಅವನನ್ನು ಅವನು ಬದಲಾವಣೆಯನ್ನು ಮಾಡಿಕೊಳ್ತಾನೆ. ಉದಾಹರಣೆಗೆ ನನ್ನ ತಂದೆಯ ತಂದೆಯಾದ ಗಣೇಕಲ್ ಶಿವಯ್ಯ ತಾತನು ಪಿಟೀಲು ವಾದಕ, ಬಯಲಾಟದ ನಿರ್ದೇಶಕನಾಗಿ. ನೋಡಿ, ಇದೆಲ್ಲನೂ ಸಹ ಲೇಖಕ ಅಂದರೆ ಕೃತಿಕಾರ ನಮಗೆ ಹೇಳ್ತಾ ಇರೋದು. ಅವರು ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಲೇಖಕರ ತಂದೆಯ ತಂದೆಯಾದ ಗಣೇಕಲ್ ಶಿವಯ್ಯ, ಆ ಶಿವಯ್ಯ ತಾತನು ಪಿಟೀಲು ವಾದಕ ಆಗಿರ್ತಾನೆ. ಯಾರು ಪಿಟೀಲು ವಾದಕ? ಗಣೇಕಲ್ ಶಿವಯ್ಯ ಪಿಟೀಲು ವಾದಕ. ಅವರು ಬಯಲಾಟದ ನಿರ್ದೇಶಕನಾಗಿ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಸಿದ್ಧನಾಗಿದ್ದನು. ನೋಡಿ, ಬಯಲಾಟ ಅಂದರೆ ಮಕ್ಕಳೇ ಗೊತ್ತಲ್ವಾ? ಬಯಲಾಟ ಅಂತ ಹೇಳಿದ್ರೆ ಬೀದಿಗಳಲ್ಲೇ ಆಡುವಂತಹ ಆಟಗಳು. ಜಾತ್ರೆಗಳ ಸಂದರ್ಭದಲ್ಲಿ ಬೀದಿ ನಾಟಕಗಳನ್ನು ಆಡಿರ್ತಾರೆ. ಮತ್ತು ನಾವು ಯಕ್ಷಗಾನವನ್ನು ಒಂದು ಬಯಲಾಟ ಅಂತ ನಾವು ಕರೆಯಬಹುದು. ಇವರು ಆ ಬಯಲಾಟದ ನಿರ್ದೇಶಕನಾಗಿ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಸಿದ್ಧಿಯನ್ನು ಪಡೆದಿದ್ದರು. ಒಂದು ಸಲ ಆಟ ಮುಗಿಸಿ ಸಂಭಾವನೆ ಪಡೆದು ಊರಿಗೆ ಮರಳುವಾಗ ಇವರು ಎಲ್ಲೋ ಒಂದು ಬಯಲಾಟ ಆಗಿರತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ಬಯಲಾಟವನ್ನು ಮುಗಿಸಿ ಸಂಭಾವನೆ ಅಂದರೆ ಹಣ, ಸಂಭಾವನೆ ಅಂತ ಹೇಳಿದ್ರೆ ಹಣ, ಆ ದುಡ್ಡನ್ನು ತೆಗೆದುಕೊಂಡು ತಮ್ಮ ಊರಿಗೆ ವಾಪಸ್ಸು ಬರಬೇಕಾದ್ರೆ ದಾರಿಯಲ್ಲಿರುವ ಈಚಲ ಬನದಲ್ಲಿ 4 ಜನ ಕಳ್ಳರು ಗಂಟು ಬೀಳುತ್ತಾರೆ. ಹಿಂದಿನ ಕಾಲದಲ್ಲಿ ನಡೆದುಕೊಂಡೇ ಹೋಗಬೇಕಾಗಿತ್ತು, ಕಾಡಿದ್ರೂ ಸಹ. ಆದರೆ ಈ ಗಣೇಕಲ್ ಶಿವಯ್ಯನೂ ಸಹ ಬಯಲಾಟ ಮುಗಿಸಿ ಸಂಭಾವನೆಯನ್ನು ಪಡೆದುಕೊಂಡು ಅವರ ಊರಿಗೆ ವಾಪಸ್ಸು ಮರಳುವಾಗ ದಾರಿಯಲ್ಲಿ ಈಚಲ ಬನ, ಅಂದರೆ ಈಚಲ ಮರದ ಒಂದು ಗುಂಪಿರುತ್ತೆ. ಆ ಗುಂಪಿನಲ್ಲಿ 4 ಜನರು ಕಳ್ಳರು. ಆ 4 ಜನ ಕಳ್ಳರು ಗಣೇಕಲ್ ಶಿವಯ್ಯ ಅವರಿಗೆ ಗಂಟು ಬೀಳ್ತಾರೆ. ಅಂದರೆ ಮಾತುಕತೆ ಹೇಳ್ಕೊಂಡು ಆಗ್ತತ ಈಗ್ತತ ಅಂತ ಆ ತಾತನನ್ನೇ ಹಿಂಬಾಲಿಸ ಇರ್ತಾರೆ. ಆಗ ನನ್ನ ತಾತನು ಹೆದರದೆ ಧೈರ್ಯದಿಂದ ಕಳ್ಳರನ್ನು ಕುರಿತು, ಅಯ್ಯ, ನಿಮಗೆ ಹಣ ಬೇಕು, ಅದು ನನ್ನಲ್ಲಿದೆ. ನೋಡಿ, ಯಾವಾಗ ಆ ಕಳ್ಳರು ತಾತನಿಗೆ ಗಂಟು ಬೀಳ್ತಾರೋ ಆಗ ತಾತ ಭಯಪಡದೆ, ಅಂದರೆ ಧೈರ್ಯದಿಂದ ಆ ಕಳ್ಳರನ್ನು ಹೆದರಿಸ್ತಾರೆ. ಹೆದರಿಸಿ ಏನಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ಅಯ್ಯ, ನಿಮಗೆ ಹಣ ಬೇಕು, ನೀವು ಕಳ್ಳರು ಅಂತ ನನಗೆ ಗೊತ್ತು, ನಿಮಗೆ ಏನು ಬೇಕು? ನನ್ನಲ್ಲಿರುವಂತಹ ಹಣ ಬೇಕು, ಅದು ನನ್ನಲ್ಲಿದೆ, ಅದು ಹಣ ನನ್ನ ಹತ್ರ ಇದೆ ಅಂತ ಗಣಕಲ್ ಶಿವಯ್ಯ ಆ ಕಳ್ಳರಿಗೆ ಹೇಳ್ತಾರೆ. ಅದನ್ನು ನಿಮಗೆ ಕೊಡುತ್ತೇನೆ, ಯಾವ ತಕರಾರೂ ಇಲ್ಲ, ಆದರೆ ನೀವು ನನ್ನ ಆಸೆಯನ್ನು ಪೂರೈಸಬೇಕು. ನೋಡಿ, ಆಯಿತು, ನನ್ನಲ್ಲಿರುವಂತಹ ಹಣವನ್ನು ನಿಮಗೆ ಕೊಡುತ್ತೇನೆ, ನಾನು ಯಾವ ತಕರಾರು ಮಾಡಲ್ಲ, ಅಯ್ಯೋ ನಂಗೆ ಕೊಡಲ್ಲ, ಇದು ನಂದು ಅಂತ ಏನು ತಕರಾರು ಕೊಡೋದಿಲ್ಲ. ಆದರೆ ನಾನು ನಿಮಗೆ ಹಣವನ್ನು ಕೊಡಬೇಕಾದರೆ ನನ್ನದೊಂದು ಆಸೆ ಇದೆ, ಅದನ್ನು ನೀವು ಪೂರೈಸಬೇಕು ಅಂತ ಗಣಕಲ್ ಶಿವಯ್ಯ ಆ ಕಳ್ಳರಿಗೆ ಹೇಳ್ತಾನೆ. ಆಗ ಕಳ್ಳರು ಕೇಳ್ತಾರೆ, ಏನಪ್ಪ ಅಂದರೆ, ಹೇಳಿ ತಾತ, ಖಂಡಿತವಾಗಿ ನಿಮ್ಮ ಆಸೆಯನ್ನು ಪೂರೈಸುತ್ತೇವೆ, ಅದೇನು ಹೇಳಿ ಎನ್ನಲು ತಾತನು, ಅದೇನು ಕಷ್ಟದಾಯಕವಲ್ಲ, ಕಿವಿಗಳಿಗೆ ಸುಖಕರವಾದದ್ದು. ಆಗ ಕಳ್ಳರು, ಹೇಳಿ ತಾತ, ಖಂಡಿತವಾಗಿಯೂ ನಿಮ್ಮ ಆಸೆಯನ್ನು ನಾವು ಪೂರೈಸುತ್ತೇವೆ, ಅದೇನು ಹೇಳಿ ಎಂದಾಗ ಆಗ ತಾತ ಇದ್ಕೊಂಡು, ಅದೇನು ತುಂಬ ಕಷ್ಟದಾಯಕದಲ್ಲ, ಏನಂದರೆ ಅದು ಕಿವಿಗಳಿಗೆ, ಅಂದರೆ ನಿಮ್ಮ ಕಿವಿಗಳಿಗೆ ಸುಖಕರವಾದದ್ದು. ಅದು ನಿಮ್ಮ ಕಿವಿಗಳಿಗೆ ಸುಖಕರವಾದದ್ದು, ಒಳ್ಳೆಯದು ಆಗಿರುತ್ತದೆ ಎಂದು ಗಣೇಕಲ್ ಶಿವಯ್ಯ ಆ ಕಳ್ಳರಿಗೆ ಹೇಳ್ತಾರೆ. ಮಕ್ಕಳೇ, ಇನ್ನು ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಈ ಭಾಗದ ವಿರುದ್ಧ ಪದಗಳು ಗುರು, ಶಿಷ್ಯ, ಧೈರ್ಯ, ಅಧೈರ್ಯ, ಆಸೆ, ನಿರಾಸೆ, ಸುಖ, ದುಃಖ. ಮುಖ್ಯ ಅಂಶಗಳು: ಪಾಠದ ಹೆಸರು, ಕವಿಯ ಪರಿಚಯ, ಪಾಠದ ವಿವರಣೆ, ವಿರುದ್ಧ ಪದಗಳು. ಇವುಗಳ ಬಗ್ಗೆ ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಪ್ರಶ್ನೆಗಳು. ಪ್ರಶ್ನೆ 1, ಪಿಟೀಲು ವಾದಕ ಯಾರು? ಪ್ರಶ್ನೆ 2, ಗಣೇಕಲ್ ಶಿವಯ್ಯ ಎಲ್ಲಿ ಪ್ರಸಿದ್ಧನಾಗಿದ್ದನು? ಪ್ರಶ್ನೆ 3, ತಾತನಿಗೆ ಕಳ್ಳರು ಎಲ್ಲಿ ಗಂಟು ಬೀಳುತ್ತಾರೆ? ಪ್ರಶ್ನೆ 4, ತಾತನು ಹೆದರದೆ ಕಳ್ಳರಿಗೆ ಏನೆಂದು ಹೇಳುತ್ತಾನೆ? ಮಕ್ಕಳೇ, ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.